ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ. ಈ ಯೋಜನೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬೆಳ್ತಂಗಡಿಯಲ್ಲಿ ಪ್ರಾರಂಭವಾಯಿತು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕನಸಿನ ಕೂಸಾದ ಈ ಯೋಜನೆ ಇಂದು ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ತಲೆ ಎತ್ತಿದೆ. ಪ್ರಸಕ್ತ ಮೂರು ಸಾವಿರದ ಎಂಟುನೂರ ಐವತ್ತು ಕಾರ್ಯಕರ್ತರು ಒಂದು ಲಕ್ಷ ಮೂವತ್ತೆಂಟು ಸಾವಿರದ ಐನೂರು ಕುಟುಂಬಗಳಿಗೆ ಸೇವೆ ಒದಗಿಸಿದ ಹಿರಿಮೆ ಯೋಜನೆಗೆ ಸಲ್ಲುತ್ತದೆ. ಒಂದು ಲಕ್ಷ ಹದಿನೆಂಟು ಸಾವಿರದ ಐನೂರು ಸ್ವಸಹಾಯ ಸಂಘಗಳು ಕೆಲಸ ಮಾಡುತ್ತಿವೆ. ಆರು ಸಾವಿರ ಒಕ್ಕೂಟಗಳು ರಚನೆಯಾಗಿವೆ ಎಂದು ಕ್ಷೇತ್ರ ಯೋಜನಾಧಿಕಾರಿ ಧನಂಜಯ ತಿಳಿಸಿದರು. ಗುಡಿಬಂಡೆಯ ಯೋಜನಾ ಕಚೇರಿಯಲ್ಲಿ ನಡೆದ ಪತ್ರಕರ್ತರ ಸಭೆಯಲ್ಲಿ ಅವರು ಮಾತನಾಡಿದರು.
ಮತ್ತು gudibande ಒಟ್ಟು ಒಂದು ಯೋಜನಾ ಕಚೇರಿಯಲ್ಲಿ ಕೆಲಸ ನಿರ್ವಹಿಸ್ತಾ ಎರಡು ಸಾವಿರದ ಏಳ್ನೂರು ಸ್ವಸಹಾಯ ಸಂಘದಲ್ಲಿ ಇಪ್ಪತ್ತೊಂದು ಸಾವಿರ ಸದಸ್ಯರು ಸಕ್ರಿಯ ಸದಸ್ಯರಿದ್ದಾರೆ. ನಮ್ಮಲ್ಲಿ ಮುಖ್ಯವಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಬೇರೆ ಬೇರೆ ವಿಭಾಗಗಳಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ಸಮುದಾಯ ಅಭಿವೃದ್ಧಿ ವಿಭಾಗ ಅಂತಿದೆ. ಈ ಸಮುದಾಯ ಅಭಿವೃದ್ಧಿ ವಿಭಾಗ ಅಂತ ಹೇಳಿದ್ರೆ ಧರ್ಮಸ್ಥಳದಿಂದ ನೇರವಾಗಿ ಬೇರೆ ಬೇರೆ ರೀತಿಯ ಸಮುದಾಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳಿಗೆ ಅನುದಾನನ ವಿತರಣೆ ಮಾಡ್ತೀವಿ. ಇದರಲ್ಲಿ ನಿರ್ಗತಿಕರ ಮಾಶಾಸನ ಅಂತ, ನಿರ್ಗತಿಕರು ಯಾರನ್ನಾದ್ರೂ ಇದ್ರೆ ಊರಲ್ಲಿ ಅವ್ರನ್ನ ಗುರುತಿಸಿ ಅವರಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಮಾಶಾಸನ ಕೊಡೋದು, ಮತ್ತು ಅವರಿಗೆ ಊಟ ವಸತಿ ಇಲ್ಲದೆ ಇದ್ರೆ ಆ ವಸತಿನ ಕಟ್ಟಿಸ್ಕೊಡೋಂಥ ಕೆಲಸನ, ಅಂದ್ರೆ ತಾಲೂಕಲ್ಲಿ ವರ್ಷಕ್ಕೊಂದು ವಸತಿನ ಸಣ್ಣ ಮಟ್ಟಿಗೆ ಕಟ್ಟಿಸಿ ಶೌಚಾಲಯ ವ್ಯವಸ್ಥೆ ಮಾಡಿ ಅವರಿಗೆ ಪ್ರತಿ ತಿಂಗಳು ಒಂದೊಂದು ಸಾವಿರ ಮಾಶಾಸನ ಮತ್ತು ಅವರಿಗೆ ಬೇಕಾದಂಥ ದಿನಬಳಕೆ ವಸ್ತುಗಳನ್ನು ಧರ್ಮಸ್ಥಳದಿಂದ ಒದಗಿಸ್ತಾ ಇದ್ದೀವಿ. ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಗುಡಿಬಂಡೆಯಲ್ಲಿ ಎಂಬತ್ತೆರಡು ಜನರಿಗೆ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಮಾಶಾಸನ ಒದಗಿಸ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ವರ್ಷ ಒಂದು ಕೆರೆನ ಆಯ್ಕೆ ಮಾಡಿಕೊಂಡು ಆ ಕೆರೆನ ಸಂಪೂರ್ಣ ದುರಸ್ತಿ ಮಾಡಿ ಆ ಕೆರೆಯನ್ನು ಹೂಳೆತ್ತಿ ಅಭಿವೃದ್ಧಿಪಡಿಸಿ ಗ್ರಾಮಸ್ಥರಿಗೆ ಹಸ್ತಾಂತರ ಮಾಡುವಂತ ನಮ್ಮೂರು ನಮ್ಮ ಕೆರೆ ಯೋಜನೆಯನ್ನು ಧರ್ಮಸ್ಥಳದಿಂದ ಮಾಡ್ತಾ ಇದ್ದೀವಿ.
ಗ್ರಾಮೀಣಾಭಿವೃದ್ಧಿ ಯೋಜನೆಯು ಗ್ರಾಮೀಣ ಪರಿವರ್ತನೆಗೆ ಹೊಸ ಭಾಷ್ಯ ಬರೆದಿದ್ದು, ಗಾಂಧೀಜಿಯವರ ಗ್ರಾಮ ರಾಜ್ಯದ ಪರಿಕಲ್ಪನೆ ಈ ಯೋಜನೆಯಿಂದ ಸಾಕಾರಗೊಳ್ಳುತ್ತಿದೆ. ಕೃಷಿ ಮೇಳ, ತರಬೇತಿ, ಮಾನವ ಸಂಪನ್ಮೂಲ ಬಳಕೆ ಮೊದಲಾದ ವಸ್ತುಗಳು ಯೋಜನೆಯ ಚಿಂತನೆಯ ವಿಷಯವಾಗಿದ್ದು, ಮಾನವ ಸಂಪನ್ಮೂಲ ಅಭಿವೃದ್ಧಿಗಾಗಿ ಗ್ರಾಮೀಣಾಭಿವೃದ್ಧಿ ಯೋಜನೆ ದೊಡ್ಡ ಕಾರ್ಯಕರ್ತರ ಪಡೆಯನ್ನೇ ಹೊಂದಿದೆ ಎಂದು ಅವರು ಈ ಸಮಯದಲ್ಲಿ ತಿಳಿಸಿದರು.
ಸದಸ್ಯರ ಮಕ್ಕಳಿಗೆ, ಕಲಿಯಂತ ಸದಸ್ಯರಿಗೆ, ಅಂದ್ರೆ ಅವರ ಮಕ್ಕಳಿಗೆ, ನಮ್ಮ ಸ್ವಸಹಾಯ ಸಂಘದಲ್ಲಿರುವ ಸದಸ್ಯರ ಮಕ್ಕಳು ವೃತ್ತಿ ಶಿಕ್ಷಣ ಕೋರ್ಸ್ ಮಾಡ್ತಾ ಇದ್ರೆ ಅವರಿಗೆ ಸುಜ್ಞಾನ ನಿಧಿ ಅನ್ನೋ ಸ್ಕಾಲರ್ಶಿಪ್ನ ಪ್ರತಿ ತಿಂಗಳು ಒಂದು ಸಾವಿರದ ಹಂಗೆ ವರ್ಷದಲ್ಲಿ ಹತ್ತು ತಿಂಗಳು ಕೊಡುವಂತ ವ್ಯವಸ್ಥೆ ಸುಜ್ಞಾನ ನಿಧಿ ಕಾರ್ಯಕ್ರಮ ಇದೆ. ಹಾಗೆ ವಿಕಲಚೇತನರು ಯಾರಾದ್ರೂ ಇದ್ರೆ ಅವರಿಗೆ ವೀಲ್ ಚೇರು, ವಾಕಿಂಗ್ ಸ್ಟಿಕ್ಕು ಅಥವಾ ಮಲಗದಲ್ಲಿರುವಂಥ ಅನಾರೋಗ್ಯ ಪೀಡಿತರಿದ್ದರೆ ಅವರಿಗೆ ವಾಟರ್ ಬೆಡ್ ಕೊಡುವಂಥ ಜನಮಂಗಲ ಕಾರ್ಯಕ್ರಮ ಇದೆ. ಹೀಗೆ ಸಮುದಾಯ ಅಭಿವೃದ್ಧಿ ವಿಭಾಗದಿಂದ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ಧರ್ಮಸ್ಥಳ ಯೋಜನೆಯಿಂದ ಆಗ್ತಾ ಇದ್ದಾವೆ. ಯಾವುದೇ ಒಂದು ಊರಲ್ಲಿ ಹಾಲು ಉತ್ಪಾದಕರ ಕಟ್ಟಡ ರಚನೆ ಆಗುತ್ತೆ ಅಂತ ಆದ್ರೆ ಅವರಿಗೆ ಧರ್ಮಸ್ಥಳದಿಂದ ಎರಡು ಲಕ್ಷ ರೂಪಾಯಿ ಆ ಕಟ್ಟಡ ರಚನೆಗೆ ಅನುದಾನ, ರೈತರು ಹೈನುಗಾರಿಕೆಗೆ ಪ್ರೋತ್ಸಾಹ ಮಾಡೋ ನಿಟ್ಟಿನಲ್ಲಿ ಆ ಹಾಲು ಉತ್ಪಾದಕರ ಕಟ್ಟಡ ರಚನೆಗೆ ಅನುದಾನ ಕೊಡುವಂಥದ್ದು, ಯಾವುದಾದ್ರೂ ದೇವಸ್ಥಾನ ಜೀರ್ಣೋದ್ಧಾರ ಆಗುವಂತ ಕಾರ್ಯಕ್ರಮ ಇದ್ದರೆ ದೇವಸ್ಥಾನ ಜೀರ್ಣೋದ್ಧಾರಕ್ಕೂ ಧರ್ಮಸ್ಥಳದಿಂದ ಅನುದಾನ. ಹಾಗೆ ಬೇರೆ ಬೇರೆ ಮೂಲೆ ಮೂಲೆಗಳ ಹಳ್ಳಿಗಳಲ್ಲಿ ಯಾವುದಾದ್ರೂ ಅಭಿವೃದ್ಧಿ ಕೆಲಸಗಳಿದ್ರೆ ಖಂಡಿತವಾಗ್ಲೂ ಧರ್ಮಸ್ಥಳದಿಂದ ಸಹಾಯಧನ ಸಿಕ್ಕೇ ಸಿಗುತ್ತೆ. ಹಾಗೆ ಮುಖ್ಯವಾಗಿ ವೈಯಕ್ತಿಕವಾಗಿ ಅಭಿವೃದ್ಧಿ ಆಗುವಂಥ ಸಂಘದ ಸದಸ್ಯರಿಗೆ ಯಾವುದಾದ್ರೂ ಆರ್ಥಿಕ ಸಹಕಾರ ಬೇಕಾಗುತ್ತೆ. ಅಭಿವೃದ್ಧಿ ಆಗಿದಂತಾದರೆ, ಯಶಸ್ಸು ಕಂಡಿದಂಥ ಅದಕ್ಕೆ ಮುಖ್ಯವಾಗಿ ಪತ್ರಕರ್ತ ಮಾಧ್ಯಮ ಮಿತ್ರರ ಸಹಕಾರ ತುಂಬ ಸಿಕ್ಕಿದೆ ನಮಗೆ. ಹಾಗಾಗಿ ಇನ್ನೂ ಕೂಡ ನಿಮ್ಮೆಲ್ಲರ ಸಹಕಾರವನ್ನು ನಾನು ಬಯಸ್ತೀನಿ.
ವಲಯ ಮೇಲ್ವಿಚಾರಕರಾದ ದಯಾನಿಧಿ ಈ ಸಮಯದಲ್ಲಿ ಉಪಸ್ಥಿತರಿದ್ದರು. ದೂರವಾಣಿ ಗಂಗಾಧರ್, gudibande.